ನಮ್ಮ ಆಪ್ತಿಗೆ ಬರದೇ ಇರೋ ಅಂತ ವಿಚಾರ ನಮ್ಮ ಆಪ್ತಿಗೆ ಬರುವಂತ ಕೇಳ್ರೆ ಹೇಳ್ತೀನಿ ಅಲ್ಲ ಸರ್ ನೀವೆಲ್ಲ ಸಿ ಸಿದ್ದರಾಮಯ್ಯನವರು ಆರ್ಮಿ ತರ ಕೆಲಸ ಮಾಡ್ತಿದ್ರಿ ಇಲ್ಲ ಪಕ್ಷದ ಆರ್ಮಿ ತರ ಸಿದ್ಧರಾಮಯ್ಯ ಅವರ ಅಲರ್ಟ್ ಆಗ್ತೀವಿ ಸಿದ್ದರಾಮಯ್ಯ ಅವರು ಡಿಕೇಶ್ ಕುಮಾರ್ ಅಂತಲ್ಲ ನಾವು ಪಚ್ಯದ ಪುರವಾಗಿ ಆರ್ಮಿ ತರ ಕೆಲಸ ಮಾಡ್ತೀವಿ ನಾವು ಪಕ್ಷದ ಪುರವಾಗಿ ಮಾಡ್ತೇವೆ ಅಲ್ಲ ಸರ್ ಈಗ ಸಿದ್ದರಾಮಯ್ಯನವರು ಏನು ಡಿಕೇಶ್ ಕುಮಾರ್ ಸಿಎಂ ಮಾಡ್ಬೇಕು ಅಂತ ಕೊಟ್ಟಾಗ ತಾವು ಮತ್ತೆ ಕೆಲವು ನಾಯಕರು ಕೆಪಿಎಸ್ ಸಿ ಅಧ್ಯಕ್ಷರು ಬದಲಾವಣೆ ಜೊತೆಗೆ ಒಬ್ರಿಗೆ ಒಂದೇ ಹುದ್ದೆ ಇರಬೇಕು ಅಂತ ನಾವ್ ನಾವ್ ಎಲ್ಲ ಕೇಳಿಲ್ಲ ನಾ ಯಾರಿಗೂ ಹೇಳಿ ರಾಜಣ್ಣ ಅವ್ರು ಮಾತಾಡ್ತಾರೆ ಅವರೇ ಮಾತಾಡ್ಬೇಕು ಅವ್ರಿಗೆ ಕೇಳಿ ನೀವು ಯಾಕಂದ ನಾನ್ ಹೇಳಿಲ್ಲ ಅವರು ಸಚಿವರು ನಾ ಹೇಳಿಲ್ಲ ನನ್ನ ಪಾಠ ಅಷ್ಟೇ ಕೇಳೀನಿ ಅವ್ರ ಕೇಳಿ ನಾ ಹೆಂಗ್ ಹೇಳಿ ಅವ್ರು ಏನ್ ಮಾತಾಡಿದಾರೆ ಯಾರ್ ಜೊತೆ ಮಾತಾಡ ಗೊತ್ತಿಲ್ಲ ನಾವ್ ಅವರು ಕೂಡ ಯಾವುದೇ ಡಿಮಾಂಡ್ ಮಾಡಿಲ್ಲ ಪಕ್ಷದಲ್ಲಿ ಇದೀವಿ ಪಕ್ಷ ಬೆಳಿಬೇಕು ಕಟ್ಟಿ ಆಗ್ಬೇಕು ಒಂದ್ ಸಾರಿ ಮತ್ತೆ ಅಧಿಕಾರ ಮಾಡಬೇಕಷ್ಟೇ ನಮ್ಮ ವಿಚಾರ

ನಾವು ಅದ್ರಲ್ಲಿ ಪಾರ್ಟ್ ಅಷ್ಟೇ ನೋಡೋಣ ಸಂದರ್ಭ ದೂರ ಇದೆ ಪಕ್ಷ ಸಂಘಟನೆ ಆಗ್ಬಿಟ್ಟು ಮತ್ತೆ ಅಧಿಕಾರಕ್ಕೆ ಬರಬೇಕು ಬಂದ್ಮೇಲೆ ಇವೆಲ್ಲ ಚರ್ಚೆ ಆಗುತ್ತೆ ಅಲ್ಲ ಸರ್ ಆಗೋ ಏನಾದ್ರು ಪ್ರಯತ್ನ ಇದೆಯಲ್ಲ ನೋಡೋದ್ ಇಪ್ಪತ್ತೆಂಟು ಅಂತ ಹೇಳಿದ್ವಿ ಅಷ್ಟೇ ಇನ್ನು ಇನ್ನೂ ಬಹಳ ಇದೆ ಮೂರ್ ವರ್ಷ ಇದೆ ಸತ್ಯಕಂತ ಇಲ್ಲಲ್ಲ ಇಪ್ಪತ್ತೆಂಟು ಸತ್ಯಕಂತ ಪ್ರಶ್ನೆ ಇಲ್ಲ ಮೂರು ವರ್ಷ ಖರ್ಗೆ ಅವ್ರು ಸರ್ ಖರ್ಗೆ ಅವರು ಖರ್ಗೆ ಅವರು ಎಲ್ಲಾ ಬಹುತೇಕ ರಾಜ್ಯಾಧ್ಯಕ್ಷಗಳ್ ಬದಲಾವಣೆ ಮಾಡಬೇಕು ಅಂತ ಹೇಳಿ ಹೇಳಿದಾರೆ ಕರ್ನಾಟಕದ್ದು ಇನ್ಕ್ಲೂಡಿಂಗ್ ಏರಿಯಾ ಅದು ನನಗೆ ಇರಬೇಕು ಸರ್ ನಿಮ್ ಮತ್ತೆ ಇಲ್ಲಿ ಅವ್ರು ಹೇಳೋದ್ ಮೇರ್ಗೆ ಕೊಡಿ ಸರ್ ಇಲ್ಲಿ ಅವರು ರಾಜ ಅವ್ರು ರಾಷ್ಟ್ರತ್ಯಕ್ಷ ಅವ್ರು ಹೇಳಬೇಕು ಸರ್ ಅವ್ರು ಹೇಳದ್ರ ಮಾತ ಇರ್ತೈತಿ ನಾ ಹೇಳೋದ್ರಿಂದ ಮೈಸೂರ್ ಇನ್ಸಿಡೆಂಟ್ ಅದೇ

ಆಲ್ರೆಡಿ ಮಾತಾಡ್ತೀನಿ ಮಾತಾಡಿದಾಗ ಸಿದ್ದರಾಮಯ್ಯ ಅವ್ರ ಕೈ ಬಲಪಡಿಸುವಂತ ಒಂದು ಕೆಲಸ ಅಂತ ಸರ್ ಇದೆಲ್ಲ ಸಿದ್ದರಾಮಯ್ಯ ಅಲ್ಲ ಕಾಂಗ್ರೆಸ್ ಕಾಂಗ್ರೆಸ್ನ ಬಲಪಡಿಸುದು